Agni, forever on fire.
Parappana ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾನ ಕಾಟೇರ. ಯಾವುದೇ ಕ್ಷಣದಲ್ಲೂ ಕೂಡ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವಂತ ಸಾಧ್ಯತೆ ಇದೆ. ಪರಪ್ಪನ ಅಗ್ರಹಾರದಲ್ಲಿ ಈ ವಿವಾದ ಮೈಗಂಟಿಕೊಂಡ ನಂತರದಲ್ಲಿ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದೇ ಪರಿಹಾರ ಅಂತ ಹೇಳಿ ಈಗ ಕಂಡುಕೊಂಡಂತೆ ಕಾಣಿಸ್ತಾ ಇದೆ. ಹೀಗಾಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂಥ ಸಾಧ್ಯತೆ ಜಾಸ್ತಿ ಇದೆ. ಮೊದಲು ಬೆಳಗಾವಿ ಅಂತ ಹೆಸರು ಬಂತು, ಬೆಳಗಾವಿಯ ಹಿಂಡಲಗ ಜೈಲಿಗೆ ಶಿಫ್ಟ್ ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇತ್ತು. ಇದೀಗ ಬೆಳಗಾವಿ ಬದಲಾಗಿ ಬಳ್ಳಾರಿ ಜೈಲೇ ಸೇಫು ಅಂತ ಹೇಳಿ ಬಳ್ಳಾರಿ ಜೈಲನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಮುಂದೆ Darshan care of Ballari jail ಅಂತ ಹೇಳಬೇಕೀಗ. Darshan care of Ballari jail. ಬಳ್ಳಾರಿಯಲ್ಲಿ ದರ್ಶನ್ಗೆ ಬೇಕಿರುವಂಥ ಯಾವ ಖೈದಿಗಳೂ ಇಲ್ಲ. ಬಳ್ಳಾರಿಯಲ್ಲಿ ಸೇವೆ ಮಾಡಲಿಕ್ಕೆ, ಸೌಕರ್ಯಗಳನ್ನು ಕಲ್ಪಿಸಲಿಕ್ಕೆ, ಹರಟೆ ಹೊಡಿಲಿಕ್ಕೆ, ಕಾಫಿ ಕೊಡಲಿಕ್ಕೆ, ಸಿಗರೇಟ್ ಸೇದಿಸಲಿಕ್ಕೆ ಅಥವಾ ಇನ್ನಿತರ ಸೌಕರ್ಯಗಳನ್ನು ನಟ ದರ್ಶನ್ಗೆ ಕೊಡಲಿಕ್ಕೆ. ಸೊ ಹೀಗಾಗಿ ಈ ಬಳ್ಳಾರಿ ಜೈಲಿನಲ್ಲಿ ಇಟ್ಟರೆ ಸೇಫು ಅಂತ ಹೇಳಿ ಅಂದುಕೊಳ್ಳಲಾಗ್ತಾ ಇದೆ. ಹೀಗಾಗಿ ಇವತ್ತು ಅಥವಾ ನಾಳೆ ಜೈಲಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಅತ್ಯಂತ ಖ್ಯಾತಿ ಅಥವಾ ಪ್ರಖ್ಯಾತಿ ಅಥವಾ ಹೆಸರುವಾಸಿಯಾದಂಥ ಜೈಲುಗಳ ಪೈಕಿ ಮೊದಲ ಹೆಸರು ಬರೋದು ಪರಪ್ಪನ ಅಗ್ರಹಾರ, ಆ ನಂತರದಲ್ಲಿ ಹಿಂಡಲಗ ಜೈಲು, ಆ ನಂತರದಲ್ಲಿ ಬಳ್ಳಾರಿ ಜೈಲು. ಉತ್ತರ ಕರ್ನಾಟಕದಲ್ಲಿ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸದ್ದು ಮಾಡೋದು ಈ ಬಳ್ಳಾರಿ ಜೈಲು. ನೋಡಪ್ಪ, ಬಳ್ಳಾರಿ ಜೈಲಲ್ಲಿ ಇದ್ದು ಬಂದ ಅವನು, ಬಳ್ಳಾರಿ ಜೈಲಲ್ಲಿ ಇದ್ದು ಬಂದ ಅಂತ ಹೇಳಿ ಕೆಲವಷ್ಟು ಜನ ಮಾತಾಡ್ಕೊಳ್ತಾರೆ. ಆ ಬಳ್ಳಾರಿ ಜೈಲಿಗೆ ಹೋಗೋದೇ ಒಂದು ರೀತಿ ಆ ಕ್ರಿಮಿನಲ್ ಲೋಕದಲ್ಲಿ ಹೆಸರು ಮಾಡುತ್ತೆ ಅಂತ. ಹಾಗಾದರೆ ಬಳ್ಳಾರಿ ಜೈಲಿಗೆ ಇಲ್ಲಿವರೆಗೂ ಯಾರ್ಯಾರಿದ್ರು, ಯಾರ್ಯಾರು ಶಿಫ್ಟ್ ಆಗಿದ್ರು, ಬಳ್ಳಾರಿ ಜೈಲಿನಲ್ಲಿ ಇದ್ದಂಥವರ ಪಟ್ಟಿಯನ್ನು ನೋಡೋದಾದರೆ ನೋಡಿ, ರಾಜ್ಯದ ಹಳೆಯ ಜೈಲುಗಳಲ್ಲಿ ಬಳ್ಳಾರಿ ಜೈಲು ಕೂಡ ಒಂದು. 1884ರಲ್ಲಿ ಬ್ರಿಟಿಷ್ ಸರ್ಕಾರ ಈ ಜೈಲನ್ನು ಸ್ಥಾಪನೆ ಮಾಡಿದೆ. ಆ ಕಾರಣಕ್ಕಾಗಿಯೇ ಬಳ್ಳಾರಿ ಜೈಲು ಅಂತ ಹೇಳಿದ್ರೆ ಹೆಸರುವಾಸಿ. ಹೌದು, ಹೆಸರುವಾಸಿ. ಗಲ್ಲು ಶಿಕ್ಷೆ ಜಾರಿ ಮಾಡುವ ಕೆಲವೇ ಜೈಲುಗಳಲ್ಲಿ ಬಳ್ಳಾರಿ ಜೈಲು ಕೂಡ ಒಂದು. ಅನೇಕ ಕೇಸುಗಳಲ್ಲಿ ಹಲವರು ಇಲ್ಲಿಗೆ ಶಿಫ್ಟ್ ಆಗಿರುವಂಥ ಉದಾಹರಣೆ ಇದೆ. ಭೀಮಾ ತೀರದ ಹನುಮಂತ ನಾಯ್ಕ್, ಭೀಮಾ ತೀರದ ಹನುಮಂತ ನಾಯ್ಕ್ ಅಂತ ಹೇಳಿದ್ರೆ ಅದೊಂದು ನಟೋರಿಯಸ್ ಹೆಸರು. ಭೀಮಾ ತೀರದ ಹಂತಕರ ಪಟ್ಟಿಯಲ್ಲಿ ಹನುಮಂತ ನಾಯ್ಕ್ ಆತನನ್ನು ಕೂಡ ಇಲ್ಲಿಗೆ ಶಿಫ್ಟ್ ಮಾಡಲಾಗಿತ್ತು. ಇನ್ನು ಬೆಂಗಳೂರಿನ KJ Halli, DJ Halli case ಇದೆಯಲ್ಲ, 80 ಆರೋಪಿಗಳಿಗೆ ಬಳ್ಳಾರಿ ಜೈಲಿಗೆ ಗತಿಯಾಗಿತ್ತು. ಬಳ್ಳಾರಿ ಜೈಲಿಗೆ ಆ 80 ಆರೋಪಿಗಳನ್ನು ಪೊಲೀಸ್ ಠಾಣೆಯನ್ನು ಬೆಂಕಿ ಹಚ್ಚಿ ಅಥವಾ ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟ ಮಾಡಿ ಅನೇಕ ರೀತಿಯ ಘಟನೆಗಳು ನಡೆದು ಹೋಗಿತ್ತು. ಜೊತೆಗೆ ಅಲ್ಲಿನ ಅಂದಿನ ಶಾಸಕರಾಗಿದ್ದಂಥ ಶ್ರೀನಿವಾಸ ಮೂರ್ತಿ, ಅಖಂಡ ಶ್ರೀನಿವಾಸ ಮೂರ್ತಿ ಮನೆಯ ಸುಟ್ಟು ಹಾಕಿದ್ರು. ಆ ಪ್ರಕರಣದ ಆರೋಪಿಗಳನ್ನು, 80 ಆರೋಪಿಗಳನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಜೊತೆಗೆ ಹುಲಿ ಹೈದರ್ ಗಲಭೆ, ಹುಲಿ ಹೈದರ್ ಗಲಭೆ ಅಂತ ಹೇಳಿದ್ರೆ ಕಳೆದ ಏನು ಅನಿಮೇಶ್ ನಾಯಕ್ ಆತ ಆರೋಪಿಯಾಗಿದ್ದ, ಆತನನ್ನು ಕೂಡ ಅಲ್ಲಿ ಅರೆಸ್ಟ್ ಮಾಡಿ ಅಲ್ಲಿರಿಸಲಾಗಿತ್ತು. ಇನ್ನು ಧಾರವಾಡದಿಂದ ಶಿಫ್ಟ್ ಆಗಿದ್ರು ಬಚ್ಚಾ ಖಾನ್ ಅಂತ ಹೇಳಿ, ಬಚ್ಚಾ ಖಾನ್ ಬಳ್ಳಾರಿಗೆ ಶಿಫ್ಟ್ ಮಾಡಲಾಗಿತ್ತು. ಇನ್ನು ರವಿ ಪೂಜಾರಿಯ ಬಲಗೈ ಬಂಟ ಡಾನ್ಗಳಲ್ಲಿ ಒಬ್ಬನಾಗಿದ್ದಂಥ ಬಚ್ಚಾ ಖಾನ್ ಅವನು, ಆ ಬಚ್ಚಾ ಖಾನನ್ನು ಕೂಡ ಬಳ್ಳಾರಿ ಜೈಲಿನಲ್ಲಿ ಇರಿಸಲಾಗಿತ್ತು. ಬಳ್ಳಾರಿ ಜೈಲು ಇತಿಹಾಸ ಇದೆ. ಬಳ್ಳಾರಿ ಜೈಲಿಗೆ ಹೋದಂಥವರ ನಟೋರಿಯಸ್ ಪಟ್ಟಿ ಇದೆ. ಆ ಇಂಥಂಥವರು ನೋಡಿ ಹೆಂಗೆ ಅಂತ ಹೇಳಿದರೆ, ಯಾವುದೋ ಒಂದು ಈಗ ಫಾರ್ ಎಕ್ಸಾಂಪಲ್ ನಂದಿ ಬೆಟ್ಟದ ವಸತಿ ಗೃಹ ಇದೆ, ಅಲ್ಲಿ ಮಹಾತ್ಮ ಗಾಂಧೀಜಿಯವರು ತಮಗೆ ಪಾರ್ಶ್ವವಾಯುವಾದಾಗ ಚಿಕಿತ್ಸೆ ಪಡೀಲಿಕ್ಕೆ ಬಂದು ಈ ನಂದಿ ಬೆಟ್ಟದಲ್ಲಿದ್ದರು ಅಂತ ಪ್ರತೀತಿ ಇದೆ. ಅದೊಂದು ಇತಿಹಾಸ ಇದೆ. ಹೇಗೆ ಒಳ್ಳೊಳ್ಳೆ ವ್ಯಕ್ತಿಗಳು ಬಂದು ಹೋಗಿದ್ದಂಥ ಆ ಪ್ರತೀತಿ ಹಾಗೆ ಉಳಿದುಕೊಳ್ಳುತ್ತೋ, ಜೈಲಿನ ಇತಿಹಾಸದಲ್ಲೂ ಕೂಡ ಕೆಲವು ಕರಾಳ ವ್ಯಕ್ತಿಗಳು ಬಂದು ಹೋಗಿದ್ದಂಥ ಆ ಇತಿಹಾಸ ಉಳ್ಕೊಳ್ಳುತ್ತೆ. ಅದೇ ರೀತಿಯ ಇತಿಹಾಸ ಇಲ್ಲಿ ಕೂಡ ಅನೇಕರು ಬಂದು ಹೋಗಿದ್ರಲ್ಲ, ಆ ಪಟ್ಟಿಯನ್ನು ನಿಮ್ಮ ಮುಂದೆ ಇಟ್ವಿ. ಈ ಪಟ್ಟಿಯಲ್ಲಿ ಇದೀಗ ನಟ ದರ್ಶನ್ ಕೂಡ ಶಿಫ್ಟ್ ಆಗುವಂಥ ಸಾಧ್ಯತೆ ಇದೆ. ನೋಡಿ, ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ವಿವಾದವನ್ನು ಕ್ರಿಯೇಟ್ ಮಾಡಿಕೊಂಡ ನಂತರದಲ್ಲಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಬಳ್ಳಾರಿ ಜೈಲ್ ಒಂದು ರೀತಿ ಇತಿಹಾಸವನ್ನು ಹೊಂದಿರುವಂಥ ಜೈಲ್. ಅನೇಕ ಕರಾಳ ವ್ಯಕ್ತಿಗಳು, ಈ ಅಂಡರ್ವರ್ಲ್ಡ್ ಡಾನ್ಗಳು, ರೌಡಿ ಶೀಟರ್ಗಳು, ಕೆಲವು ಗಲಭೆಗಳಲ್ಲಿ ಪಾಲ್ಗೊಂಡಂಥವರು, KJ Halli, DJ ಹಳ್ಳಿಯಲ್ಲಿ ಆ ಮನೆಯನ್ನು ಸುಟ್ಟು ಹಾಕಿದಂಥವ್ರು, ಇಂತಿಂಥ ವ್ಯಕ್ತಿಗಳು ಬಂದು ಇಲ್ಲಿ ವಾಸ ಮಾಡಿದ್ದಾರೆ. ಇದೀಗ ಅಂಥದ್ದೇ ಜಾಗದಲ್ಲಿ ಆ ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಕೂಡ ಇದ್ದರು ಅಂತ ಹೇಳಿ ಇನ್ನು ಮುಂದೆ ಇತಿಹಾಸದಲ್ಲಿ ಮಾತಾಡಿಕೊಳ್ಳುವಂಥ ಒಂದು ದಿನ ಸೃಷ್ಟಿಯಾಗತ್ತೆ. ಅಂಥದ್ದೇ ಕಾಲ ಸನ್ನಿಹಿತವಾಗಿದೆ. ಯಾಕಂತ ಹೇಳಿದ್ರೆ